ನಮಸ್ಕಾರ ಎಲ್ರಿಗೂ, welcome back to my channel Ashara. ಯಾರೆಲ್ಲ ಹೊಸಬ್ರು ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ thank ಯೂನ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಸ್ ಯೂಶುವಲ್ ಡೈಲಿ ರೊಟೀನ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ ಬೆಳಗ್ಗೆ, ಹಾಗೆ ದೇವ್ರ ಪೂಜೆ ಕೂಡ ಮುಗೀತು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ನಾನು ಕೆಲವೊಂದು ಸೀರೆಗೆ ಕುಚ್ಚನ್ನು ಹಾಕ್ಕೊಟ್ಟಿದ್ದೆ. ಸೊ ಆ ಸೀರೆಗಳದ್ದು ಡಿಸೈನ್ಸ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಸ್ಯಾರೀಸ್ಗೂ ಸಿಂಪಲ್ಲಾಗಿ ಡಿಸೈನ್ನ ಕೇಳಿದರು. ಸೊ ಅದಕ್ಕೋಸ್ಕರ ನಾನು ತುಂಬ ಸಿಂಪಲ್ಲಾಗಿ ಡಿಸೈನ್ನ ಹಾಕಿದ್ದೀನಿ ಎಲ್ಲ ಸೀರೆಗಳಿಗೂ. ಇಷ್ಟು ಡಿಸೈನಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕೆಲವೊಂದು ಸ್ಯಾರೀಸ್ಗೆ ಕಾಂಬಿನೇಷನ್ ಇದ್ದರೆ, ಸಿಂಪಲ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾಗ ನಾವು ಸಿಂಪಲ್ ಡಿಸೈನ್ ಹಾಕಿದಾಗ ಕೂಡ ತುಂಬ ಹೈಲೈಟಾಗಿ ಕಾಣುತ್ತೆ. ಸೊ ಈ ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈವ್ನಿಂಗ್ ಆಯಿತು, ಮಕ್ಕಳಿಗೆ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಇನ್ನು ಸೀಸನ್ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾರ್ಕೆಟಲ್ಲಿ ಮಾತ್ರ ಮಾವಿನಕಾಯಿ ಬಂದುಬಿಟ್ಟಿದೆ. ಯಾವಾಗೂ ಜಾನ್ವರಿ, ಫೆಬ್ರವರಿ, ಮಾರ್ಚಿಂದ ಸೀಸನ್ ಸ್ಟಾರ್ಟ್ ಆಗ್ತಾಯಿತ್ತು ಮಾವಿನಕಾಯಿ. ಸೊ ತೋತಾಪುರಿ ಕಾಯಿ ಅಂದರೆ ನನ್ನ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಸೊ ತೊಗೊಂಬಂದಿದ್ದೆ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪು ಖಾರನ ಹಾಕಿ ಕೊಟ್ಟೆ. ಕೆಲವೊಂದು ಸರಿ ಇನ್ನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಒಗ್ಗರಣೆ ಹಾಕಿ ಕೊಟ್ಟರೆ ಅದನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾತ್ರಿಗೆ ಸಿಂಪಲ್ಲಾಗಿ ಮೊಸಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬಿಡಿಸಿ ತೊಳೆದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಪಾಲಕು, ಮೆಂತ್ಯ ಸೊಪ್ಪು ಹಾಗೆ ಗೋಂಗೂರ ಸೊಪ್ಪನ್ನು ತೊಗೊಂಡಿದ್ದೀನಿ. ಗೋಂಗೂರ ಸೊಪ್ಪನ್ನ ಜಾಸ್ತಿ ತೊಗೋಬಾರ್ದು, ಅದು ಹುಳಿ ಇರೋದ್ರಿಂದ ಒಂದು ನಾಲ್ಕು ಕಡ್ಡಿಯಷ್ಟು ಎಲೆಗಳನ್ನ ಬಿಡಿಸ್ಕೊಂಡ್ರೆ ಸಾಕು. ಹಾಗೆ ಕುಕ್ಕರ್ಗೆ ನಾನು ತೊಗರಿ ಬೇಳೆನ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದೆರಡು ಚಿಕ್ಕ ಈರುಳ್ಳಿ, ಹಾಗೆ ಎರಡು ಮೀಡಿಯಮ್ ಸೈಜ್ದು ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ತೊಳೆದಿಟ್ಕೊಂಡಿರೋ ಸೊಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಕೊತಾ ಇದ್ದೀನಿ. ದೊಡ್ಡ ಕುಕ್ಕರ್ ಆದರೆ ಲಿಡ್ಡನ್ನು ಕ್ಲೋಸ್ ಮಾಡಿ ಕುಕ್ಕರ್ ಇಟ್ಕೋಬೋದು. ಈ ಚಿಕ್ಕ ಕುಕ್ಕರ್ ಆದ್ದರಿಂದ ಸೊಪ್ಪು ಫುಲ್ಲು ಮೇಲೆ ಬಂದುಬಿಟ್ಟಿತ್ತು. ಅದರಿಂದ ಒಂದು ಸ್ವಲ್ಪ ನೀರು ಬಿಸಿಯಾಗಿ ಕುದ್ದಿದ ಮೇಲೆ ಸೊಪ್ಪೆಲ್ಲ ಸ್ವಲ್ಪ ಬೆಂದು ಒಳಗೋಗುತ್ತಲ್ಲ, ಆಮೇಲೆ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡೆ. ಇಲ್ಲಾಂದರೆ ಏನಾಗುತ್ತೆ, ಆ ಹೋಲ್ ಒಳಗಡೆ ಸೊಪ್ಪು ಏನಾದರೂ ಸಿಕ್ಕಾಕ್ಕೊಂಡ್ರೆ ಕುಕ್ಕರ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ದೊಡ್ಡ ಕುಕ್ಕರ್ ಆದರೆ ಪರವಾಗಿಲ್ಲ, ಬಟ್ ಚಿಕ್ಕ ಕುಕ್ಕರಲ್ಲಿ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಸೊ ಬೇಳೆ ಸೊಪ್ಪೆಲ್ಲ ಬೆಂದಿತ್ತು, ಇದನ್ನೆಲ್ಲ ಸಪ್ರೇಟಾಗಿ ತೆಕ್ಕೋತಾ ಇದ್ದೀನಿ. ಸೊಪ್ಪು, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದೆಲ್ಲ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿ ಜಾರ್ಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಕು, ಒಂದೇ ಒಂದು ಸಣ್ಣ ಪೀಸ್ನಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಅದಕ್ಕೆ ನಾನು ಬೇಯಿಸಿಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊನೆಲ್ಲ ಸ ಹಾಕಿ ಒಂದು ಎರಡು ಸುತ್ತು ಸುತ್ತಿಸ್ಕೊಂಡ್ರೆ ಸಾಕು. ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ಎಲ್ಲ ಸೊಪ್ಪು ಎಲ್ಲ ಅಷ್ಟೇ ತರ್ತರಿಯಾಗಿ ರುಬ್ಕೋಬೇಕು ಮೊಸಪ್ಪು ಸಾಂಬಾರಿಗೆ. ಸೊ ಈಗ ಇದನ್ನು ಆಗಿದೆ. ಇವಾಗ ಒಂದು ಪಾತ್ರೆಗೆ ಇದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ, ರುಬ್ಬಿಟ್ಕೊಂಡಿರೋ ಸೊಪ್ಪನ್ನೆಲ್ಲನೂ ಪಾತ್ರೆಗೆ ಸೇರಿಸ್ಕೊಂಡು ನಂತರ ಬೇಯಿಸ್ಕೊಂಡಿರೋ ಬೇಳೆನೂ ಸಹ ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರನ್ನು ನಿಮಗೆ ಎಷ್ಟು ಬೇಕೋ ಅಷ್ಟಿಗೆ, ನಿಮಗೆ ಯಾವ ರೀತಿ, ಒಬ್ಬೊಬ್ಬರಿಗೆ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು, ಒಬ್ಬೊಬ್ಬರಿಗೆ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಗಟ್ಟಿನೇ ಇರಬೇಕು ಸೊಪ್ಪು ಸಾಂಬಾರು, ಆದ್ದರಿಂದ ನಾನು ನೀರು ಜಾಸ್ತಿ ಸೇರಿಸ್ಕೋತಾ ಇಲ್ಲ. ಸ್ವಲ್ಪ ಸೇರಿಸ್ಕೊಂಡು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊತಾ ಇದ್ದೀನಿ. ನಿಮಗೆ ಹೆಂಗೆ ಬೇಕೋ ಅದಕ್ಕೆ ನೀವು ಸಾರನ್ನು ರೆಡಿ ಮಾಡ್ಕೋಬೋದು. ಸೊ ಈ ಕಡೆ ಸಾರು ಕುದಿಯೋಷ್ಟರಲ್ಲಿ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆನ ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಈಗ ಇದನ್ನು ಕುದೀತಾ ಇರೋ ಸಾಂಬಾರಿಗೆ ಸೇರಿಸ್ಕೊಂಡ್ರೆ, ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಸೊಪ್ಪು ಸಾಂಬಾರು ರೆಡಿ ಆಗೋಗುತ್ತೆ ಮೊಸಪ್ಪು. ಸೊ ಈಗ ನಾನು ಆಗಲೇ ಅನ್ನ ಮತ್ತು ಮುದ್ದೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಿಸಿ ಬಿಸಿ ಮುದ್ದೆ ಜೊತೆ ಮೊಸಪ್ಪಿನ ಸಾಂಬಾರು ರೆಡಿ. ಅದಕ್ಕೆ ಒಂದು ಎರಡು ಹಪ್ಪಳ, ಹಾಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.